Hi friends, hi everyone, welcome to my channel. ನಾನು ಇವತ್ತೇನು ತೋರ್ಸೋಕೆ ಬಂದಿದ್ದೀನಿ ಅಂತ ಎಲ್ರಿಗೂ ಆಲ್ರೆಡಿ ಗೊತ್ತಾಗಿದೆ ಅಲ್ವಾ? ಬನ್ನಿ, ಈ ಥರ ಮರಳು ಮರಳಾಗಿರೋ ತುಪ್ಪನ ಯಾವ ರೀತಿ ಮಾಡೋದು ಅಂತ ನಾನು ಇವತ್ತು ನಿಮ್ಮ ಮುಂದೆ ತಗೊಬಂದಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಯಾಕೆಂದರೆ ನಾನು ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಬಳಸಿದ್ದೀನಿ. ಅದು ಯಾವುದಂತ ನಿಮಗೆ ಗೊತ್ತಾಗಬೇಕಲ್ವ? ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ ಯಾವ ಥರ ಮಾಡಿದ್ದೀನಿ ಪ್ರೊಸೀಜರ್ ಅಂತ. ಇದೇ ಥರ ನೀವುಗಳು ಮಾಡ್ಕೊಳ್ಳಿ, ಆಯಿತಾ? ಬನ್ನಿ ನೋಡೋಣ. ಬೆಣ್ಣೆನ ನೀಟಾಗಿ ತೊಳ್ಕೊತಿದ್ದೀನಿ, ಯಾಕೆಂದರೆ ಅದರಲ್ಲಿ ಯಾವುದೇ ರೀತಿ ಕಲ್ಮಶ ಇದ್ದರೆ ತೊಳೆದ್ರೆ ಒಳ್ಳೆಯದು, ಚೆನ್ನಾಗಿ ಬರುತ್ತೆ. ಎರಡು ಸತಿ ನೀಟಾಗಿ ತೊಳ್ಕೊಬೇಕು. ನೋಡಿ, ನನ್ನ ಕೈಗೆ ಯಾವುದೇ ರೀತಿದು ಅಂಟಿಲ್ಲ ಏನೂ, ಯಾಕೆಂದರೆ ಇದು ಪ್ಯೂರ್ ಬೆಣ್ಣೆ. ಸಂತೆಲಾಗಲಿ ನಾನು ಸ್ಟೋರಲ್ಲಾಗಲಿ ಎಲ್ಲೂ ತೊಗೊಬಂದಿಲ್ಲ. ಇದು ನಾನೇ ಹಾಲು ಕರೆದು ಹೆಪ್ಪಾಕಿ ಮಜ್ಜಿಗೆ ಮಾಡಿ ಕಡ್ದಿರೋ ಬೆಣ್ಣೆ. ಹಾಗಾಗಿ ಎಷ್ಟು ನೀಟಾಗಿದೆ ಅಲ್ವಾ? ಬನ್ನಿ ನೋಡೋಣ. ಈಗ ಕಾಯಿಸ್ಬಿಡೋಣ ಇದನ್ನು. ನೋಡಿ, ನನ್ನ ಕೈಗೆ ಎಲ್ಲೂ ನೋಡಿ ಒಂದು ಸ್ವಲ್ಪನೂ ಅಂಟಿಲ್ಲ, ಅಷ್ಟು ನೀಟಾಗಿದೆ ಬೆಣ್ಣೆ. ಗ್ಯಾಸ್ ಹಚ್ಕೊಂಡು ಕಾಯಿಸ್ಕೊಬಿಡೋಣ. ಆ ಥರ ಅಂತ ನೋಡೋಣ ಬನ್ನಿ. ಇದನ್ನು ನೀವು ಇವಾಗ ಹೈ ಫ್ಲೇಮು ಇಡಬಾರ್ದು, ಲೋ ಫ್ಲೇಮು ಇಡಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಬೇಕು. ಯಾಕೆಂದರೆ ಹೈ ಫ್ಲೇಮಲ್ಲಿಟ್ಟರೆ ಸ್ವಲ್ಪ ಹೊತ್ತಿದ ಥರ ಆಗಿಬಿಡುತ್ತೆ, ಕಪ್ಪಾಗಿಬಿಡುತ್ತೆ ತುಪ್ಪ, ನೀಟಾಗಿ ಬರಲ್ಲ ಕಲರೆಲ್ಲ. ಲೋ ಫ್ಲೇಮಲ್ಲಿಟ್ಟರೆ ತುಂಬ ಟೈಮ್ ತೊಗೊಳುತ್ತೆ ಪ್ರೊಸೀಜರ್, 1 ಅವರ್ ತಗೋತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೂ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ನೀವು ತುಪ್ಪ ಕಾಯಿಸ್ಕೊಳ್ಳಿ. ಇದರಲ್ಲಿ ನೀರಿನ ಅಂಶ ಯಾವುದೇ ಕಾರಣಕ್ಕೂ ಇರಬಾರ್ದು, ಅಷ್ಟು ನೀಟಾಗಿ ಕಾಯಿಸ್ಕೋಬೇಕು. ನಾನು ಇಲ್ಲಿ 2 ವೀಳ್ಯದೆಲೆ ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿ ತೊಳೆದಿಟ್ಕೊಂಡ್ಬಿಟ್ಟಿದ್ದೀನಿ. ತೊಳೆದು ತೊಟ್ಟು ಮತ್ತು ಇದನ್ನು ತೆಗೆದಿಡ್ತಿದ್ದೀನಿ, ನೀಟ್ ಮಾಡ್ಕೊಂಡಿದ್ದೀನಿ ಎರಡೂನ. ಇದನ್ನು ಏನಕ್ಕೆ ಯೂಸ್ ಮಾಡ್ತಿದ್ದೀನಿ ವೀಳ್ಯದೆಲೆ ಅಂದರೆ, ಇದು ಡೈಜೆಸ್ಟಿವ್ ಸಿಸ್ಟಮಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ತುಪ್ಪ ಅಂದರೆ ನಮಗೆ ಇದು ಎಣ್ಣೆ ಪದಾರ್ಥ ಅಲ್ವಾ, ಜಿಡ್ಡಿನ ಅಂಶ ಇರುತ್ತೆ, ಹಾಗಾಗಿ ಡೈಜೆಷನ್ ಚೆನ್ನಾಗಾಗಬೇಕಲ್ವ, ಅದಕ್ಕೋಸ್ಕರ ಇದರಲ್ಲಿ ವೀಳ್ಯದೆಲೆಯಲ್ಲಿ ಡೈಜೆಷನ್ ಪವರ್ ಇದೆ, ಜೀರ್ಣಶಕ್ತಿ ಹೆಚ್ಚಾಗುತ್ತೆ ನಮಗೆ, ಇದು ತುಂಬ ಒಳ್ಳೆಯದು. ನೋಡಿ, ನನ್ನ ತುಪ್ಪ ಯಾವ ಥರ ಕಾಯ್ತಾ ಇದೆ ನೋಡಿ. ಇವಾಗ ಎಲ್ಲ ಪೂರ ನೀಟಾಗಿ ಕಾದಿದೆ, ಇವಾಗೆಲ್ಲ ನೋಡ್ತಾ ಇರ್ಬೋದು, ಚೆನ್ನಾಗಿ ಬರ್ತಿದೆ, ಕಾದಿದೆ. ಇದು ಯಾವುದೇ ರೀತಿ ಗುಳ್ಳೆ ಎಲ್ಲ ಮೇಲೆ ಬಂದಿರ ನೋಡಿ, ಉಕ್ಕು ಬರ್ತಿದೆ, ಮೇಲೆ ಬರ್ತಿದೆ. ಇದನ್ನು ಇದು ಚೆನ್ನಾಗಿ ಏನು ಗುಳ್ಳೆ ಇಲ್ಲದಿರೋ ರೀತಿ ನೀಟಾಗಿ ಕಾಯಿಸ್ಕೋಬೇಕು. ಅದರಲ್ಲಿ ನೀರಿನ ಅಂಶ ಯಾವುದೇ ರೀತಿ ಇರಬಾರ್ದು. ಒಂದು ಹನಿ ನೀರು ಬಿಟ್ಟರೆ ಅದು ಚಟಪಟ ಚಟಪಟ ಸೌಂಡ್ ಕೇಳಬೇಕು. ನಾವು ಇವಾಗ ಏನಾದರೂ ಕರೀಲಿಕ್ಕೆ ಹಪ್ಪಳ ಅಥವಾ ಸೆಂಡಿಗೆ ಅಥವಾ ಬೋಂಡ ಏನಾದರೂ ಕರೀಲಿಕ್ಕೆ ನಾವು ಒಲೆ ಮೇಲೆ ಎಣ್ಣೆ ಇಕ್ಕಿ ಯಾವ ರೀತಿ ಕರಿದಾಗ ನೀರೇನು ಅಂಶ ಏನಾದರೂ ಬಿದ್ದರೆ ಚಟಪಟ ಅನ್ನುತ್ತೋ ಎಣ್ಣೆ, ಆ ರೀತಿ ಕಾಯಬೇಕು. ಇದು ಬೆಣ್ಣೆ ಫುಲ್ಲು ಕರಗ್ಬಿಟ್ಟು ಚೆನ್ನಾಗಿ ಕಾಯ್ಕೋಬೇಕು. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಕಾದಿದೆ ಅಂತ. ಇದು ಸುತ್ತ ಇದೆಯಲ್ವ ಗುಳ್ಳೆ ಗುಳ್ಳೆ, ಅದು ಕೂಡ ನೀಟಾಗಿ ಚೆನ್ನಾಗಿ ಕಾಯಿಸ್ಕೊಬಿಟ್ಟು ಅದನ್ನು ಪೂರ ಒಂದು ತೊಟ್ಟು ನೀರು ಹನಿ ಇಲ್ದಂಗೆ ಫುಲ್ಲು ಚಟಪಟ ಅನ್ನಂಗೆ ಕಾಯಿಸ್ಕೋಬೇಕು. ನೋಡಿ, ಇದಕ್ಕೆ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂತ. 2 ವೀಳ್ಯದೆಲೆ, ತುಪ್ಪದ ಪುಡಿ, ಮತ್ತು ಇದೇನೆಂದರೆ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಏನಕ್ಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ ಇದು ಕಣ್ಣಿಗೆ ತುಂಬ ಒಳ್ಳೆಯದು, ಮತ್ತು ಕೂದಲು ಕೂಡ, ಕೂದಲಿಗೆ, ಕಣ್ಣಿಗೆ, ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ನುಗ್ಗೆ ಸೊಪ್ಪು ಯೂಸ್ ಮಾಡ್ತಿದ್ದೀನಿ. ಮತ್ತು ಇದರಿಂದ ನಮಗೆ ಒಳ್ಳೆಯ ಒಂದು ಫ್ಲೇವರ್ ಸಿಗುತ್ತೆ ತುಪ್ಪಕ್ಕೆ, ಹಾಗಾಗಿ ನಾನು ನುಗ್ಗೆ ಸೊಪ್ಪು ಯೂಸ್ ಮಾಡ್ತಿದ್ದೀನಿ. ನೋಡಿದ್ರಲ್ವ ಯಾವೀಗ ರೆಡಿ ಅಂತ. ಇದನ್ನು ಹೇಗೆ ಬಳಸ್ತೀನಿ ನೋಡೋಣ ಬನ್ನಿ. ನಾನಿವಾಗ ಚೆನ್ನಾಗಿ ಕಾದಿದೆ, ಇದಕ್ಕೆ ಒಂದು ಸ್ವಲ್ಪ ನೀರು ಬಿಟ್ಬಿಟ್ಟು ನೋಡ್ತೀನಿ. ಇವಾಗ ಒಂದೇ ಒಂದು ಹನಿ, ಒಂದು ಹನಿ ಅಂದರೆ ಒಂದೇ ಒಂದು ಹನಿ ಈ ಥರ ಹಾಕಿಬಿಟ್ರೆ ಕೇಳಿಸ್ತಿದೆ ಅಲ್ವಾ ನಿಮಗೆ, ಚಟಪಟ ಸೌಂಡ್ ಕೇಳಿಸ್ತಿದೆ ಅಲ್ವಾ? ಆ ಥರ ಕಾಯಬೇಕು. ಇವಾಗ ನಾನು ದೊಡ್ಡ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಅದನ್ನು ಹಾಕಿದಾಗ ಸಿಡಿಯುತ್ತೆ, ಅದಕ್ಕೋಸ್ಕರ ಅದು ಚಿಕ್ಕ ಪ್ಲೇಟ್ ಆಯಿತು ಅಂತ ದೊಡ್ಡ ಪ್ಲೇಟ್ ತೊಗೊಂಡಿದ್ದೀನಿ, ಮುಚ್ಚಲಿಕ್ಕೆ ಸರಿ ಆಗಲಿ ಅಂತ. ನೋಡ್ತಾ ಇರ್ಬೋದು ಕಲ್ಲರ್ ನೋಡಿ, ಇವಾಗ ತುಪ್ಪದ ಪುಡಿ ಹಾಕಿದ್ದೀನಿ. ಕಲರ್ ನೋಡಿ ಎಷ್ಟು ನೀಟಾಗಿ ಬಂದಿದೆ ಕಲರ್ ನೋಡಿ, ತೋರಿಸ್ತೀನಿ ಇನ್ನೊಂದು ಟೈಮು. ಹೌದಲ್ವಾ ಫ್ರೆಂಡ್ಸ್, ಎಷ್ಟು ಕಲರ್ ಬಂದಿದೆ ತುಪ್ಪ, ಪರ್ಫೆಕ್ಟ್ ಕಲರ್ ಮಾತ್ರ ಇದು ನೀಟಾಗಿ ಬಂದಿದೆ. ನಿಮಗೆ ಇನ್ನೂ ಕಲ್ಲರ್ ಬೇಕಂದರೆ ಇನ್ನು ಸ್ವಲ್ಪ ತುಪ್ಪದ ಪುಡಿ ಎಕ್ಸ್ಟ್ರಾ ಹಾಕ್ಕೊಳ್ಳಿ ಅಷ್ಟೇ. ನೋಡಿ, ಯಾವುದೇ ರೀತಿ ಕಪ್ಪು ಬಂದಿಲ್ಲ, ಎಷ್ಟು ನೀಟಾಗಿ ಬಂದಿದೆ. ಈಗ ಇದಕ್ಕೆ ವೀಳ್ಯದೆಲೆ ಮತ್ತು ನುಗ್ಗೆ ಸೊಪ್ಪು ಎರಡನ್ನೂ ಒಟ್ಟಿಗೆ ಹಾಕ್ತಿದ್ದೀನಿ. ಇದಿವಾಗ ಹಾಕಿದ ತಕ್ಷಣ ಚಟಪಟ ಸಿಡಿಯುತ್ತೆ. ಒಂದು ಪ್ಲೇಟನ್ನು ಮುಚ್ಕೋಬೇಡಿ, ಯಾಕೆಂದರೆ ಮುಖಕ್ಕೆ ಏನಾದರೂ ತಾಕಿ ಆಗುತ್ತೆ, ಬಿಸಿ ಅಲ್ವಾ, ಅದಕ್ಕೋಸ್ಕರ. ನೋಡಿ, ಈ ಥರ ಪ್ಲೇಟ್ ಮುಚ್ಕೊಂಡು ಕಾಯಲಿ ಬಿಡಿ, ಚಟಪಟ ಸೌಂಡ್ ಕಡಿಮೆ ಆಗಲಿ. ಚಟಪಟ ಸೌಂಡ್ ಕಡಿಮೆ ಆದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ತಣಿಲಿಕ್ಕೆ ಬಿಡಿ. ಯಾಕೆಂದರೆ ತುಂಬ ಬಿಸಿ ಇರುತ್ತೆ. ಇದು ನೋಡಿ ಯಾವ ಥರ ಆಗಿದೆ ನೋಡಿ ವೀಳ್ಯದೆಲೆ. ಇದು ನುಗ್ಗೆ ಸೊಪ್ಪು ನೋಡಿ ಯಾವ ಥರ ಆಗಿದೆ. ಎಣ್ಣೆಯಲ್ಲಿ ಕರೆದಾಗ ಯಾವ ರೀತಿ ಆಗುತ್ತೆ ಸೇಮ್ ಅದೇ ರೀತಿ ಆಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಕಪ್ಪು ಕೂಡ ಆಗಿಲ್ಲ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಕ್ಕೋದ್ರಿಂದ, ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ತಕ್ಷಣವೇ ಎಲ್ಲನೂ ಕಪ್ಪಾಗಿಬಿಡುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ತುಪ್ಪ ಕಾಯಿಸ್ಬೇಕು. ನಾನು ಒಂದು ಅರ್ಧ ಗಂಟೆ ಸ್ಟೋರ್ ಮಾಡಿ ಇಟ್ಟಿದ್ದೆ. ಇವಾಗ ನೋಡಿ ಯಾವ ರೀತಿ ಬಂದಿದೆ ಅರ್ಧ ಗಂಟೆ ಆದಮೇಲೆ. ನೋಡ್ತಿದ್ದೀರಲ್ವ ಎಷ್ಟು ನೀಟಾಗಿ, ಎಷ್ಟು ಕಲರ್ ಪರ್ಫೆಕ್ಟಾಗಿದೆ ಅಂತ. ಬನ್ನಿ ಈಗ ಇದನ್ನು ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಬಾಕ್ಸಿಗೆ ಹಾಕಿ ಇಟ್ಕೋತಿದ್ದೀನಿ ನೋಡಿ. 1.5 kg ತುಪ್ಪಕ್ಕೆ 2 ಬಾಕ್ಸು ನನಗೆ ತುಪ್ಪ ಬಂದಿದೆ. ನೋಡ್ತಿದ್ದೀರಲ್ಲ, ಇದನ್ನು ಸ್ಟೇನ್ ಮಾಡಿ ಇಟ್ಕೋತೀನಿ. ಯಾಕೆಂದರೆ ಮಕ್ಕಳು ಮಧ್ಯ ಮಧ್ಯ ನುಗ್ಗೆ ಸೊಪ್ಪು ಏನಾದರೂ ಸಿಕ್ಕಿದರೆ ಏನಾದರೂ ಇದೆ ಅನ್ಕೋತಾರೆ. ಅದಕ್ಕೋಸ್ಕರ ನಾನು ಸ್ಟೇನ್ ಮಾಡಿ ಇಟ್ಕೋತಿದ್ದೀನಿ. ಸೋಸ್ಬಿಟ್ಟು 2 ಬಾಕ್ಸಲ್ಲಿ ಹಾಕಿ ಇಟ್ಕೋತಿದ್ದೀನಿ. ನಿಮಗೆ ಮರಳು ಮರಳಾಗಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಸ್ಟೇನ್ ಮಾಡಿಬಿಟ್ಟು ಸ್ಟೇನ್ ಮಾಡಿ 2 ಬಾಕ್ಸ್ ಆಗಿದೆ ನೋಡಿ. ಅದು ಒಂದು ಬಾಕ್ಸ್ ಎತ್ತಿಟ್ಟೆ, ಇದು ಇನ್ನೊಂದು ಬಾಕ್ಸು. 2 ಬಾಕ್ಸು ತುಪ್ಪ ಬಂದಿದೆ ನನಗೆ. ಅಂಗಡೀಲಿ ತೊಗೊಬಂದಿದ್ದು ಅಷ್ಟು ತುಪ್ಪ ಬರೋದೇ ಇಲ್ಲ ನೋಡಿ ಫ್ರೆಂಡ್ಸ್. ಇದು 1 ಅವರ್ ಬಿಟ್ಟಿದ್ದೀನಿ ತಣಿಲಿಕ್ಕೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ ತುಪ್ಪ ಮಾತ್ರ. ಮರಳು ಮರಳಾಗಿ ಎಷ್ಟು ಟೇಸ್ಟಿಯಾಗಿ ಸಕ್ಕತ್ತಾಗಿ ಬಂದಿದೆ ಅಲ್ವಾ ನೋಡಿ. ತುಪ್ಪ ಅಂದರೆ ಹೀಗಿರಬೇಕು. ಈ ರೀತಿ ಈ ಪ್ರೊಸೀಜರಲ್ಲಿ ನೀವು ತುಪ್ಪ ಕಾಯಿಸಿದರೆ ನಿಮ್ಮ ತುಪ್ಪ ಎಷ್ಟು ವರ್ಷಗಟ್ಟಲೆ ಇಟ್ಟರೂ ಏನೂ ಆಗಲ್ಲ. ಇದು ತುಂಬ ಚೆನ್ನಾಗಿರುತ್ತೆ ಮಾತ್ರ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆಂದಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇದಕ್ಕಂತೂ ಮುದ್ದೆ ಅನ್ನ ಇದ್ರ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸೂಪರು. Bye friends.